Hi, hello, welcome back to Shubha vlogs. ಬನ್ನಿ, ಇವತ್ತು ಹೋಟೆಲ್ಸ್ನಲ್ಲಿ ಸಿಗುವಂಥ ಹಾಗೆ ಕ್ಯಾಟ್ರಿಂಗ್ಗಳಲ್ಲಿ ಮಾಡ್ತಾರಲ್ವಾ, ಅದೇ ರೀತಿ ಏನೇ ಫುಡ್ ಕಲರ್ನು ಕೂಡ ಯೂಸ್ ಮಾಡದೆ ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಟೊಮೊಟೊ ಬಾತು, ಅದು ರುಬ್ಬಿ ಮಾಡುವಂಥ ಟೊಮೊಟೊ ಬಾತು ಹೇಗೆ ಮಾಡೋದು ಅಂತಂತಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಹಾಗೆ ಯಾರೆಲ್ಲ ಬ್ಯಾಚುಲರ್ಸ್ ಇದ್ದೀರಾ ವೀಡಿಯೋಸ್ ನೋಡ್ತಾ ಇರೋವಾಗ, ಅವ್ರಿಗೆ ಇದು ಮಾಡೋದು ಸ್ವಲ್ಪ ರಿಸ್ಕ್ ಆದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಿಂಪಲ್ ಟೊಮೊಟೊ ಬಾತ್ ಮಾಡಿ ತೋರಿಸಿ ಅಂತ. ಅದನ್ನು ಕೂಡ ಮಾಡಿ ತೋರಿಸ್ತೀವಿ ಮುಂದಿನ ವೀಡಿಯೋಸಲ್ಲಿ. ಹಾಗೆ ಇದಕ್ಕೆ ನಾನು ಯಾವುದೇ ರೀತಿ ಫುಡ್ ಕಲರ್ನ ಬಳಸ್ತಾ ಇಲ್ಲ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮಕ್ಕಳಿಗೆ ಟಿಫನ್ಗೆ ಏನಪ್ಪ ಮಾಡೋದು, ಯಾವಾಗಲೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡಬೇಕು ಅಂತಂದ್ಬಿಟ್ಟು ತಾಯಂದ್ರಿಗೆ ಆಸೆ ಇರುತ್ತೆ. ಹಾಗಾಗಿ ಮೇನ್ ಮಕ್ಕಳಿಗೋಸ್ಕರ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತಿಂದು ಅಮ್ಮ ತುಂಬ ಚೆನ್ನಾಗಿದೆ ಅಂತಂತ ಹೇಳೋ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಇದಕ್ಕೇನೆಲ್ಲ ಬೇಕು ಅಂತಂತಂದ್ಬಿಟ್ಟು. ಆ ಟೊಮೊಟೊ, ಹುಳಿ ಟೊಮೊಟೊ ತೊಗೊಳ್ಳಿ ಆದಷ್ಟೂ. ಅಂದರೆ ಒಂದೆರಡು ಹುಳಿ ಟೊಮೊಟೊ ಇದ್ದರೆ ಒಂದೆರಡು ಸ್ವೀಟ್ ಟೊಮೊಟೊ ತೊಗೊಳ್ಳಿ, ಅಂದರೆ ಆ್ಯಪಲ್ ಟೊಮೆಟೊ ಎರಡು ಮಿಕ್ಸ್ ಇದ್ದರೆ ಟೇಸ್ಟ್ ಮಾತ್ರ ಹಾಸಮಾಗಿರುತ್ತೆ. ಯಾವುದೇ ಹೋಟೆಲ್ಗೂ ಕಮ್ಮಿ ಇರೋದಿಲ್ಲ ಮನೇಲಿ ಮಾಡೋ ಅಂಥ ಟೊಮೊಟೊ ಬಾತ್. ಬನ್ನಿ, ಮೊದಲಿಗೆ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ ಅಲ್ವಾ. ಒಂದು ಬಾಣಲಿ ತಗೊಳ್ಳಿ, ಸ್ಟವ್ ಆನ್ ಮಾಡ್ಕೊಳ್ಳಿ, ಕಡಿಮೆ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾಯಲಿ, ಜಾಸ್ತಿ ಫ್ಲೇಮ್ ಇಟ್ಕೊಳೋದು ಬೇಡ, ಯಾಕೆಂದರೆ ನಾವು ಎಲ್ಲ ಮಸಾಲೆನೂ ಕೂಡ ಇದಕ್ಕೆ ಹಾಕ್ಕೊಬೇಕಲ್ವಾ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಎಣ್ಣೆ ಕಾಯಲಿ. ಎಣ್ಣೆ ಕಾದ ನಂತರ ನಾನಿವಾಗ ಕಲ್ಲರ್ಗೆ ಅಂತಲೇ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಬ್ಯಾಡಗಿ ಮೆಣಸಿನ್ಕಾಯಿ. ಕ್ವಾಲಿಟಿ ವೈಸು ಬ್ಯಾಡಗಿ ಮೆಣಸಿನ್ಕಾಯಿ ಇದಾಗುತ್ತೆ. ಹಾಗಾಗಿ ಚೆನ್ನಾಗಿರೋಂಥ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮುಷ್ಟಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ 15ರಿಂದ 20 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಧನಿಯಾ. ಧನಿಯಾ ಕೂಡ ತೊಗೊತಾ ಇದ್ದೀನಿ. ಒಂದು 3 ಟೇಬಲ್ ಸ್ಪೂನಷ್ಟು ಧನಿಯಾ ತೊಗೊತಾ ಇದ್ದೀನಿ ನಾನು. ನೀವು ಚಿಕ್ಕ ಸ್ಪೂನ್ ಆದರೆ ಒಂದು 4 ಟೇಬಲ್ ಸ್ಪೂನ್ ತೊಗೊಳ್ಳಿ, ನಾನು ದೊಡ್ಡ ಸ್ಪೂನ್ ಆಗಿರೋದನ್ನು 3 ಟೇಬಲ್ ಸ್ಪೂನ್ ತೊಗೊತಾ ಇದ್ದೀನಿ. ಹಾಗೆ ಇದಕ್ಕೆ ಇವಾಗ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಒಂದು ಗಡ್ಡೆ, ದಪ್ಪ ಎಸಳಾಗಿರೋದ್ರಿಂದ ಒಂದು ಗಡ್ಡೆ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಒಂದೂವರೆ ತೊಗೊಬೋದು. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಇಂಚಿಗಿಂತನೂ ಇನ್ನು ಸ್ವಲ್ಪ ಜಾಸ್ತಿ, ಒಂದು 2 ಇಂಚಷ್ಟು ಶುಂಠಿನೂ ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇದನ್ನು ಇವಾಗ ಮಿಕ್ಸ್ ಮಾಡೋಣ. ಎಣ್ಣೆ ಕಾದ್ಬಿಟ್ಟಿದೆ, ಹಾಗಾಗಿ ಸೀಬಾರ್ದು. ಅದಕ್ಕೆ ನಾನು ಮೊದಲೇ ಹೇಳಿದೆ ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ಕಡಿಮೆ ಫ್ಲೇಮ್ ಇಟ್ಕೊಳ್ಳಿ ಅಂತಂತಂದ್ಬಿಟ್ಟು. ಅದರ ಅರೋಮ ಎಲ್ಲನೂ ಉರಿಯೋವಾಗ ಆ ಕಡಿಮೆ ಫ್ಲೇಮ್ನಲ್ಲೇನೆ ಅದರ ಅರೋಮ ಬರುತ್ತಲ್ವ, ಅದನ್ನೆಲ್ಲ ನಾವು ಟೇಸ್ಟ್ ಮಾಡಿದ್ರೇ ಆ ಸ್ಮೆಲ್ನ ತುಂಬ ಚೆನ್ನಾಗಿರೋದು. ಹಾಗಾಗಿ ಘಮ ಧನಿಯಾ ಉರಿತಾ ಇರೋದು ತುಂಬಾ ಚೆನ್ನಾಗಿ ಬರ್ತಾಯಿದೆ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಕ್ರಿಸ್ಪ್ ಆಗ್ತಾಯಿದೆ. ಹಾಗೆ ನಾನಿವಾಗ ಇದಕ್ಕೆ ಮೇಯ್ನ್ ಟೊಮೊಟೊ ಬಾತ್ ಆಗಿರೋದ್ರಿಂದ ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೀನಿ. ನಾನು ಒಂದು ಸಣ್ಣ ಸೈಜ್ದಾಗಿರೋದ್ರಿಂದ 6 ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. 6 ಟೊಮೊಟೊನ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಧನಿಯಾ ಕೂಡ ಕಲರ್ ಚೇಂಜ್ ಆಗಿದೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ಹುರಿದಿದ್ದೀನಿ. ಟೊಮೊಟೊ ಕೂಡ ಅದು ಫುಲ್ಲು ಸಾಫ್ಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಬೇಯಲಿ ಸ್ವಲ್ಪ ಟೊಮೊಟೊ, ಹಾಗಾಗಿ ಆಗಿದೆ. ಹಾಗೆ ಇದಕ್ಕೆ ಇವಾಗ ಸ್ವಲ್ಪ ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು, ಅಂದರೆ ಅರ್ಧ ಚಿಪ್ಪಿಗಿಂತನೂ ಸ್ವಲ್ಪ ಕಮ್ಮಿ ಅಷ್ಟೇನೆ ತುರಿದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ಆ ಬಿಸಿನಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ಟವ್ ಆಫ್ ಆಗಿದೆ. ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾಯಿತು, ಇದನ್ನು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಜಾರ್ಗೆ ಸಪ್ರೇಟಾಗಿ ಇದು ಮಾಡ್ಕೊಳ್ಳೋಣ. ಇದು ಬಿಸಿ ಆರಬೇಕಲ್ವಾ, ಜಾರ್ಗೆ ಹಾಕಿಟ್ಕೊಳ್ಳೋಣ, ಇಲ್ಲ ಹಾಗೆ ಇಟ್ಟರು ಓಕೆನೇನೆ. ನಾನು ಜಾರ್ಗೆ ಸಪ್ರೇಟ್ ಮಾಡಿಡ್ತಾ ಇದ್ದೀನಿ. ಈಗ ಇದನ್ನು ಫೈನ್ ಸಾಫ್ಟ್ ಪೇಸ್ಟ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫೈನ್ ಪೇಸ್ಟ್ ಆಗಿದೆ ಅಂತಂತಂದ್ಬಿಟ್ಟು. ಕಲರ್ ನೋಡಿದ್ರಲ್ಲ ಎಷ್ಟು ನ್ಯಾಚುರಲ್ ಕಲರು ಅಂತಂತಂದ್ಬಿಟ್ಟು. ಬನ್ನಿ ಈಗ ಮಾಡೋದಕ್ಕೆ ಶುರು ಮಾಡೋಣ. ಸ್ಟವ್ ಆನ್ ಮಾಡ್ಕೊಳ್ಳೋಣ, ಕುಕ್ಕರ್ ಇಟ್ಕೊಳ್ಳೋಣ. ಮೊದಲಿಗೆ ನಾವು ಕುಕ್ಕರ್ನ ಇಟ್ಕೊಂಡು ಕುಕ್ಕರ್ ಸ್ವಲ್ಪ ಬಿಸಿ ಆಗಲಿ. ನಂತರ ಇದಕ್ಕೆ ಇವಾಗ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು, ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ತುಪ್ಪ, ಡಾಲ್ಡಾ ಏನು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಇವಾಗ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗಿಂದ ಒಂದು 6 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಎಣ್ಣೆ ಕಾಯಲಿ. ಚೆನ್ನಾಗಿ ಎಣ್ಣೆ ಕಾದರೆ ಸ್ಪೈಸಸ್ ಹಾಕಿದಾಗ ಹಾಗೆ ಆನಿಯನ್ ಹಾಕಿದಾಗ ಬೇಗನೆ ಇದಾಗುತ್ತೆ. ಹಾಗಾಗಿ ನಾನು ಸ್ಪೈಸಸ್ಗೆ ಫಸ್ಟ್ ಇವಾಗ ಗೋಡಂಬಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಇದ್ದರೆ ಹಾಕ್ಕೊಳ್ಳಿ ಗೋಡಂಬಿ, ನಾನು ಬೇಕು ಅಂತ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಅದೇನು ಹಾಕ್ಲೇಬೇಕು ಅನ್ನೋಂಥ ನೆಸೆಸಿಟಿ ಇಲ್ಲ, ಇದ್ದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ಅಷ್ಟೇನೆ.
ಕಡಿಮೆ ಉರಿ ಇರಲಿ ಇವಾಗ, ಯಾಕೆಂದರೆ ಸ್ಪೈಸಸ್ ಎಲ್ಲ ಸೀದೋಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಹಾಗೆ ನಾನು ಒಂದು 2-3ರಿಂದ ಪಲಾವ್ ಎಲೆ, ಒಂದು 4 ಏಲಕ್ಕಿ, ಹಾಗೆ ಒಂದು 2-3 ತುಂಡಷ್ಟು ಚಕ್ಕೆ, ಹಾಗೆ ಒಂದು 6ರಿಂದ 7 ಲವಂಗ ತೊಗೊಂಡಿದ್ದೀನಿ. ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಸೋಂಪು ತೊಗೊಂಡಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. 1-2 ಸೆಕೆಂಡ್ ಸಾಕು, ಫ್ರೈ ಆಗಿದೆ. ಈಗ ನಾನು ಮೀಡಿಯಮ್ ಸೈಜ್ದಾದರೆ 2 ಈರುಳ್ಳಿ ಹಚ್ಕೊಳ್ಳಿ. ನಾನು ಮೀಡಿಯಮ್ ಸೈಜ್ದಾಗಿರೋದ್ರಿಂದ 2 ಈರುಳ್ಳಿ ಹಚ್ಕೊಂಡಿದ್ದೀನಿ, ಸಣ್ಣದಾಗಿ ನಾರ್ಮಲ್ ಸೈಜಲ್ಲಿ ಹಚ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು ಈರುಳ್ಳಿದು, ಅಂದೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಿಮಗೆ ಗೊತ್ತಾಗುತ್ತೆ ಕಲರ್ ಚೇಂಜ್ ಆಗೋದು. ಬೇಗ ಚೇಂಜ್ ಆಗಬೇಕು ಅಂತಿದ್ದರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ, ಬೇಗನೆ ಕಲರ್ ಚೇಂಜ್ ಆಗುತ್ತೆ. ನಾನು ಆಮೇಲೆ ಟೊಮೊಟೊ ಹಾಕಿದಾಗ ಸೇರಿಸ್ಕೊಂಡು ಟೊಮೊಟೊ ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಇದಕ್ಕೂ ಕೂಡ ತಿನ್ನೋವಾಗ ಟೊಮೊಟೊ ಒಂದೊಂದು ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಟೊಮೊಟೊ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ, ನಂತರ ಟೊಮೊಟೊ ಸೇರಿಸ್ಕೊಳ್ಳೋಣ. ನಾನು ಜ್ಞಾಪಕ ಇಟ್ಕೊಳ್ಳಿ, ರುಬ್ಬೋದಕ್ಕೂ ಕೂಡ ಟೊಮೊಟೊ ಹಾಕಿದ್ದೀನಿ, ಇದಕ್ಕೂ ಕೂಡ ಟೊಮೊಟೊ ಸೇರಿಸ್ತಾ ಇದ್ದೀನಿ. ರುಬ್ಬೋದಕ್ಕೆ 6 ಟೊಮೊಟೊ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸೇರಿಸೋದಕ್ಕೂ ಕೂಡ ನಾನು ಒಂದು ದಪ್ಪ ಸೈಜ್ದು 2 ಟೊಮೊಟೊ ತೊಗೊಂಡಿದ್ದೀನಿ ಅಂತ ಹೇಳ್ಬೋದು ಅಷ್ಟೇ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ, ಟೊಮೊಟೊ ಕಟ್ ಮಾಡ್ಕೊಂಡಿದ್ದಾಯಿತು. ನೋಡ್ತಾ ಇದ್ದೀರಲ್ಲ, 2 ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ದಪ್ಪದಾಗೆ ಹಚ್ಕೊಂಡಿದ್ದೀನಿ, ಜಾಸ್ತಿ ತೀರಾ ಸಣ್ಣದಾಗಿ ಏನು ಹಚ್ಕೊಂಡಿಲ್ಲ ನಾನು. ಯಾಕೆ ಅಂತಂದರೆ ಅದು ಸಿಗಬೇಕು. ಟೊಮೊಟೊ ರೈಸ್ ಅಂತಂದಾಗಲೇ ಟೊಮೊಟೊ ಇಲ್ಲದೆ ಇದ್ದರೆ ಹೇಗೆ, ಹಾಗಾಗಿ. ಹಾಗೆ ಇದಕ್ಕೆ ಸ್ವಲ್ಪ ಪುದೀನ ಸೊಪ್ಪು ಹಚ್ಚಿಟ್ಕೊಂಡಿದ್ದೀನಿ, ಪುದೀನ ಸೊಪ್ಪನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ, ಒಂದು ಕೈ ಮುಡಿ ಇಷ್ಟಿಯಷ್ಟು. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಆ ಪುದೀನನ್ನು ಫ್ಲೇವರೆಲ್ಲ ಬಿಡಬೇಕು, ಟೊಮೊಟೊ ಕೂಡ ಸಾಫ್ಟ್ ಆಗಬೇಕು. ಹಾಗಾಗಿ ಚೆನ್ನಾಗಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋಣ. ಉರಿ ಇಟ್ಕೊಂಡಿದ್ದೀನಿ ನಾನು. ನಿಧಾನವಾಗಿ ಫ್ರೈ ಆಗ್ತಾ ಇದೆ, ಎಣ್ಣೆ ಬಿಟ್ಕೊಳುತ್ತೆ, ನೋಡ್ತಾ ಇರ್ಬೋದು. ಬೇಗ ಫ್ರೈ ಆಗಲಿ ಅಂತ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಉಪ್ಪು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ನಂತರ ಆಮೇಲೆ ನೀರೆಲ್ಲ ಸೇರಿಸ್ಕೊಂಡಾದ್ಮೇಲೆ ಅಕ್ಕಿ ಎಲ್ಲ ಸೇರಿಸ್ಕೊಂಡಾಗ ಮತ್ತೆ ಉಪ್ಪನ್ನ ಸೇರಿಸ್ಕೊತೀನಿ. ಇಷ್ಟೇ ಉಪ್ಪು ಸಾಲೋದಿಲ್ಲ. ಇವಾಗ ಟೊಮೊಟೊ ಈರುಳ್ಳಿ ಎಲ್ಲ ಬೇಗ ಸಾಫ್ಟ್ ಆಗಲಿ ಅಂತಂದ್ಬಿಟ್ಟು 1 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಬ್ಬಿಟ್ಕೊಂಡಿರೋ ಅಂಥ ಮಿಶ್ರಣ ಇದೆಯಲ್ಲ, ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿದೆ ಅಂತ, ಆ ಮಿಶ್ರಣನೂ ಕೂಡ ಸೇರಿಸ್ಕೊಂಡು ಮಿಕ್ಸ್ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನಲ್ಲೂ ಫ್ರೈ ಆಗಬೇಕು, ಹಾಗಾಗಿ ನಂತರ ನಿಮ್ಮ ಹತ್ರ ಬಟಾಣಿ ಹಾಗೆ ಅವರೆಕಾಳು ಯಾವ ರೀತಿ ಕಾಳಾದರೂ ಸರಿಯೇ, ನಾನು ನಮ್ಮ ಮನೇಲಿ ತೊಗರಿ ಕಾಳು ಇದ್ದಿದ್ದರಿಂದ ಒಂದು ಬೌಲಷ್ಟು ತೊಗರಿ ಕಾಳನ್ನು ಹಾಕ್ಕೊತಾ ಇದ್ದೀನಿ. ಬಟಾಣಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ತೊಗರಿ ಕಾಳಿತ್ತು, ಹಾಗಾಗಿ ತೊಗರಿ ಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನ ಏನು ಸೇರಿಸ್ದಿರೋನು ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ತಿನ್ನೋವಾಗ ಬಾಯಿಗೆ ಏನಾದರೂ ಒಂದು ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ ಕಾಳು ಅಂತಂತಂದ್ಬಿಟ್ಟು ಒಂದು ಬೌಲಷ್ಟು ತೊಗರಿ ಕಾಳನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಬೇಯ್ತಾ ಇದೆ. ಹಾಗೆ ನಾನು ಇದಕ್ಕೆ ಇವಾಗ 2.5 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಳ್ಳೋಣ ಅಂತಂತಂದ್ಬಿಟ್ಟು ಅಕ್ಕಿನ ಕೂಡ ಕ್ಲೀನ್ ಮಾಡಿ ನೆನೆಸಿಟ್ಕೊಂಡಿದ್ದೀನಿ. ಸುತ್ತು ಎಣ್ಣೆ ಬಿಡ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಚೆನ್ನಾಗಿ ಈ ರೀತಿ ಎಣ್ಣೆ ಬಿಡಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಆಗಲೇ ಫ್ಲೇವರ್ ಚೆನ್ನಾಗಿರೋದು. ಹಾಗೆ ಇವಾಗ ತೊಳೆದಿಟ್ಕೊಂಡಿರೋ ಅಕ್ಕಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಬಿಡ್ತಾ ಇದೆ ಮಸಾಲೆ ಎಲ್ಲ, ಹಾಗಾಗಿ ಅಕ್ಕಿನ ಸೇರಿಸ್ಕೊಂಬಿಡೋಣ ಈಗ. ಯಾವುದೇ ಮಸಾಲೆ ಆದರೂ ಸರಿಯೇ, ಎಣ್ಣೆ ಬಿಡೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ಆಗ ಹಸಿ ವಾಸನೆನೂ ಹೋಗಿರುತ್ತೆ, ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿನ ಸೇರಿಸ್ಕೊಂಡು ನೀಟಾಗಿ ಆ ಮಸಾಲೆ ಜೊತೆಗೇನೆ ನೀರನ್ನು ಸೇರಿಸ್ದಿರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, ಈಗ ನಾವು ಟೊಮೊಟೊ ಕೂಡ ರುಬ್ಬಿರೋದ್ರಿಂದ ಟೊಮೊಟೊನಲ್ಲಿ ಕೂಡ ನೀರಿನ ಅಂಶ ಇದೆ, ಹಾಗಾಗಿ ಮಸಾಲೆನಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದೆ. ನಾವು ನೀರನ್ನು ಸೇರಿಸ್ಕೊಳೋವಾಗ ನಾವು 2.5 ಗ್ಲಾಸ್ ತೊಗೊಂಡಿರೋದ್ರಿಂದ ನಾವು 5 ಗ್ಲಾಸ್ ನೀರು ತೊಗೊಳೋದ್ರ ಬದಲು 4.5 ಗ್ಲಾಸ್ ನೀರು ತೊಗೊಂಡ್ರು ಸಾಕು, ತುಂಬ ಉದುರುದ್ರಾಗಿ ಚೆನ್ನಾಗಾಗುತ್ತೆ. ಸ್ವಲ್ಪ ಮೆತ್ತಗೆ ಬೇಕು ಅನ್ನೋರು 5 ಗ್ಲಾಸ್ನು ಸೇರಿಸ್ಕೊಬೋದು. ನಾನು ಅಕ್ಕಿನ ಕೂಡ ತೊಳೆದಿದ್ದೀನಲ್ವ, ಹಾಗಾಗಿ ನಾನು 4.75 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕಲ್ಲರ್ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನಾನು ಯಾವುದೇ ರೀತಿ ಫುಡ್ ಕಲರ್ನ ಯೂಸ್ ಮಾಡಿಲ್ಲ, ಬರೀ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡಿರೋದಷ್ಟೇನೆ. ಕುದೀತಾ ಇದೆ. ಈ ಸ್ಟೇಜ್ನಲ್ಲಿ ನೀವು ಆವಾಗಲೇ 1 ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡಿದ್ದೀರಾ. ಟೇಸ್ಟನ್ನು ನೋಡಿಬಿಟ್ಟು ನೀವು ಎಷ್ಟು ಉಪ್ಪು ಬೇಕು ಅಂತಂತಂದ್ಬಿಟ್ಟು, ಇಲ್ಲ ಖಾರ ಏನಾದರೂ ಬೇಕಿದ್ದರೆ ಅಚ್ಚ ಖಾರದ ಪುಡಿನ ಸೇರಿಸ್ಕೊಬೋದು. ನನಗೆ ಉಪ್ಪು ಸ್ವಲ್ಪ ಬೇಕು ಅನ್ನಿಸ್ತು, ಹಾಗೆ ಅಚ್ಚ ಖಾರದ ಪುಡಿ ಏನು ಬೇಡ, ಖಾರ ಸಾಕು ಅನ್ನಿಸ್ತು. ತೀರ ಖಾರ ಇದ್ರೂ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ, ತೀರ ಸಪ್ಪೆ ಇದ್ರೂ ತಿನ್ನೋದಕ್ಕಾಗೋದಿಲ್ಲ. ಹಾಗಾಗಿ ಇನ್ನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ ಅಂತ ಉಪ್ಪನ್ನು ಕೂಡ ಸೇರಿಸ್ಕೊಂಡೆ. ಚೆನ್ನಾಗಿ ಇವಾಗ ಮಿಕ್ಸ್ ಕೊಟ್ಟು, ಹಾಗೆ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿಟ್ಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು, ಈ ಟೈಮ್ನಲ್ಲಿ ಬೇಕಿದ್ದರೆ ನೀವು 1 ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ಮೇಲೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಬೋದು. ಇಲ್ಲ ನಂತರ ವಿಜಿಲ್ ಆದಮೇಲೆ ಲಿಡ್ನ ಓಪನ್ ಮಾಡ್ತೀರಲ್ವ, ಆವಾಗ ಬೇಕಿದ್ದರೂ ಕೂಡ ತುಪ್ಪನ 1 ಸ್ಪೂನಷ್ಟು ಮೇಲೆ ಸರ್ವ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಫೈನಲಿ ಟೊಮೊಟೊ ಬಾತ್ ರೆಡಿ ಆಗಿದೆ. ಮಸಾಲೆ ಜಾಸ್ತಿನೂ ಆಗಿಲ್ಲ, ತೀರಾ ಕಡಿಮೆನೂ ಆಗಿಲ್ಲ, ಕರೆಕ್ಟಾಗಿ ಆಗಿದೆ.
ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಇದಕ್ಕೆ ಬೇಕಿದ್ರೆ ನೀವು ಕಾಯಿ ಚಟ್ನಿ ಬೇಕಿದ್ದರೂ ಮಾಡ್ಕೊಂಡು ತಿನ್ಬೋದು, ಅಥವಾ ಮೊಸರು ಪಚ್ಚಡಿ ಬೇಕಿದ್ದರೂ ಮಾಡ್ಕೊಂಡು ತಿನ್ಬೋದು. ಹಾಗೆ ಕೂಡ ತಿನ್ನೋದಕ್ಕೆ ಬಿಸಿ ಬಿಸಿ ತುಂಬಾ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. Thank you friends. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.